Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಗುಡ್ ರಿಸಲ್ಟ್ ಕೊಡುವಂತಹ ಫೇಸ್ ಸೀರಮ್. ಮನೇಲಿ ಸಿಗುವಂಥ ವಸ್ತುಗಳಿಂದ ಇದನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಖಂಡಿತವಾಗಿಯೂ ಇಲ್ಲ. ನಾನು ಆದಷ್ಟು ಕಡಿಮೆ ಇನ್ವೆಸ್ಟ್ಮೆಂಟಲ್ಲೇ ಮುಖವನ್ನು ಯಾವ ರೀತಿ ಹೆಲ್ದಿಯಾಗಿ ಗ್ಲೋಯಿಯಾಗಿ ಇಟ್ಕೋಬೇಕು ಅನ್ನೋದನ್ನ ಒಂದು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. You all know that obviously. And ಈ ಒಂದು ಸೀರಮ್ನಿಂದ, that means face pack, serum, face cream ಏನು ಬೇಕಾದ್ರೂ ನೀವು ಹೇಳ್ಕೊಬೋದು. ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ನಿಮ್ಮದಾಗುತ್ತೆ. ಯಾವ ರೀತಿ ಇದನ್ನ ಪ್ರಿಪೇರ್ ಮಾಡ್ಕೋಬೇಕು, ವಿತೌಟ್ ಸ್ಕಿಪ್ಪಿಂಗ್ the video ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ಹಾಗಾದರೆ ಬನ್ನಿ, ಹಾಗಾದರೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ಒಂದು ಬೌಲಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಟೇಕ್ ಕೇರ್, ಇದಕ್ಕೆ ಫಿಲ್ಟರ್ ವಾಟರೇ ಬೇಕು. ಸ್ವಲ್ಪ ಇದು ಬಿಸಿ ಆಗಲಿ, ಸೊ ಸ್ವಲ್ಪ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗಲಿ. ಇದಾದ ನಂತರ ಇದಕ್ಕೆ ನಾನು ಕೆಳಗಡೆ ಇಳಿಸ್ಕೊಂಡು ಬೇಕಿದ್ರೆ ಒನ್ ಆರ್ ಟೂ ಡ್ರಾಪ್ಸ್ ನಿಂಬೆಹಣ್ಣನ್ನು ಹಾಕೋಬೋದು.
ನೋಡಿ, ಇದನ್ನ ಈಗ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಫಿಲ್ಟರ್ ಮಾಡ್ಕೊಂಡಿದ್ದಾದ ನಂತರ ಇದು ಕೂಲ್ ಕೂಡ ಆಗಿದೆ. ಇದಕ್ಕೆ ನಾನೀಗ ಒಂದು ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ.
ಇಲ್ಲ ನಮಗೆ ನಿಂಬೆಹಣ್ಣಿನ ರಸ ಆಗಬರಲ್ಲ ಅಂತ ಅನ್ನೋ ಹಾಗಿದ್ರೆ ಬೇಡ. ನಾನು ಒನ್ ಆರ್ ಟೂ ಡ್ರಾಪ್ಸ್ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ.
ಒಂದು ಸ್ಪೂನ್, ಎರಡು ಸ್ಪೂನ್.
ಇದಕ್ಕೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಎಸ್, ರೆಡಿ ಆಯಿತು ನನ್ನ ಹೇರ್ ಟಾನಿಕ್. ಇದನ್ನ ಸ್ವಲ್ಪ ಮಿಕ್ಸಪ್ ಮಾಡ್ಕೊಂಬಿಟ್ಟು ನಾನು ಹೇರ್ಸ್ಗೆ ಕೂಡ ಅಪ್ಲೈ ಮಾಡ್ಕೊಳ್ಳೋದನ್ನ ತೋರಿಸ್ಕೊಡ್ತೀನಿ.
ಇಷ್ಟೇ ಇದಕ್ಕೆ ಬೇಕಾಗಿರೋದು, ಇನ್ನೇನು ಬೇಡ.
ಎಲ್ಲೂ ಹೋಗಬೇಡಿ, ನನ್ನ ಜೊತೆಲೇ ಇರಿ.
It acts as an cleansing and exfoliation serum ಅಂತಲೇ ಹೇಳಬಹುದು.
ಹೇರಿಗೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ, ಯಾವ ರೀತಿ ಇದನ್ನ ಅಪ್ಲೈ ಮಾಡ್ಕೋಬೇಕು, ಯಾವ ರೀತಿ ಹೇರ್ ವಾಶ್ ಕೂಡ ಮಾಡ್ಕೋಬೇಕು ಅಂತ ಕೂಡ ನಿಮಗೆ ಹೇಳ್ಕೊಡ್ತೀನಿ.
ತುಂಬ ಒಳ್ಳೆ ರಿಸಲ್ಟ್ ಕೊಡುವಂತಹ serum ಅಥವಾ Lotion ಅಂತಲೇ ಹೇಳ್ತೀನಿ.
Keep on watching, don't forget to subscribe my channel.
ಈಗ ಇದು ನನ್ನ ಕೈಲಿ ರೆಡಿ ಇದೆ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ ಫ್ರೆಂಡ್ಸ್. ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲ. ನೀವು ನೋಡಿದ್ರಿ ಪ್ರತಿಯೊಂದು ವಸ್ತುಗಳು ಕೂಡ ಮನೆಯಲ್ಲೇ ಧಾರಾಳವಾಗಿ ಸಿಗುವಂತಹ ವಸ್ತುಗಳು. ಈಗ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ.
ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಈ ಒಂದು ಫೇಸ್ ಕ್ರೀಮ್ ಅಂತ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ತುಂಬಾ ಸುಲಭ. ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಂದ ನಿಮ್ಮ ಮುಖಕ್ಕೆ ಗ್ಲೋ ಸಿಗುತ್ತೆ, ಯಾವತ್ತೂ ಸಿಗದೇ ಇರುವಂತಹ ಒಂದು ಫ್ಲಾಲೆಸ್ ಸ್ಕಿನ್ ನಿಮ್ಮದಾಗುತ್ತೆ. ಹಬ್ಬದ ಸೀಸನ್ ಮೇಲೆ ಮೇಲೆ ಹಬ್ಬಗಳನ್ನು ನಾವು ನೋಡ್ತಾನೆ ಇದ್ದೀವಿ, ಕಾಣ್ತಾ ಇದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ. ಇಂತಹ ಸೀಸನಲ್ಲಿ ನಾವು ಫೇಸ್ನ ಗ್ಲೋಯಿಯಾಗಿ ಇಟ್ಕೋಬೇಕು, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಬೇಕು ಅಂತಂದರೆ ಈ ರೀತಿಯ ಮನೇಲಿ ಸಿಗುವಂಥ ರೆಮಿಡೀಸ್ನ ನಾವು ಅಪ್ಲೈ ಮಾಡ್ಕೊಳ್ತಿರ್ಬೇಕು. ಹಾಗೂ ನ್ಯಾಚುರಲ್ ಆಗಿ ನಾವು ಚೆನ್ನಾಗಿ ಕಾಣಬೇಕು. ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಸೈಡ್ ಎಫೆಕ್ಟ್ಸ್ ಪಡ್ಕೊಂಡು ಮುಖವನ್ನು, ಸ್ಕಿನ್ನನ್ನು ಹಾಳು ಮಾಡ್ಕೋಬಾರ್ದು ಅಲ್ವಾ? ಸೊ ಮನೇಲಿ ಸಿಗುವಂತಹ, ಅಡುಗೆ ಮನೇಲಿ ಸಿಗುವಂತಹ ವಸ್ತುಗಳಿಂದ ಯಾವ ರೀತಿ ಇವತ್ತು ನಾನು ಈ ಫೇಸ್ ಪ್ಯಾಕ್ನ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದಕ್ಕೆ ಏನೇನೆಲ್ಲ ಮಾಡ್ಕೋಬೇಕು, ಏನೆಲ್ಲ ಯೂಸ್ ಮಾಡಿ ಮಾಡ್ಕೋಬೇಕು ಅಂತ ನೋಡ್ಕೊಬೇಡ. ನೋಡ್ಕೊಂಬಂದ್ರೆ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ. ಈಗಾಗಲೇ ಇದು ನನ್ನ ಕೈಲಿದೆ. ಎಸ್, ಇದಕ್ಕೆ ಅವನ್ನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಈಗ ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಹೋಗದೆ ಬೆನಿಫಿಟ್ಸ್ನ ಕಂಪ್ಲೀಟಾಗಿ ನೋಡಿ. ಯಾವ್ಯಾವ ಸ್ಕಿನ್ ಟೈಪ್ನವ್ರು ಇದನ್ನ ಯೂಸ್ ಮಾಡಬಹುದು, ಯಾವ್ಯಾವ ಸ್ಕಿನ್ ಟೈಪ್ನವ್ರು ಯೂಸ್ ಮಾಡಬಾರ್ದು ಅನ್ನೋದು ಕೂಡ ನಿಮಗೆ ಇನ್ ಡೀಟೇಲ್ ಹೇಳ್ತಾ ಹೋಗ್ತೀನಿ. ಕೇಳಿಸ್ಕೊತಾ ಹೋಗಿ ಬನ್ನಿ. ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ.
ಕಾದಾರಿದ ನೀರು ಅಂದರೆ ಸ್ವಲ್ಪ ಬೆಚ್ಚಗಿರುವಂತಹ ನೀರಿನಲ್ಲಿ ಒಂದೂವರೆಯಿಂದ ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡು ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಅಂತ ಅನಿಸಿದ್ರು ಕೂಡ ತುಂಬ ಯೂನಿಕ್ ಆಗಿರುವಂತಹ ಈ ಲೋಷನ್ ಮುಖಕ್ಕೆ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ಹೈಲಿ ಹೈಡ್ರೇಟೆಡ್ ಮಾಡುತ್ತೆ ನಮ್ಮ ಡ್ರೈ ಸ್ಕಿನ್ನ. ಎಸ್ಪೆಷಲಿ ಇದು ಡ್ರೈ ಸ್ಕಿನ್ ಇರೋರಿಗೆ ತುಂಬಾ ಒಳ್ಳೆಯದು. ಮುಖದ ಮೇಲೆ ಏಜಿಂಗ್ ಪ್ರಾಪರ್ಟಿ ಕಾಣ್ತಾ ಇರುತ್ತೆ, ಮುಖ ಶುಷ್ಕತೆ ಒಂಥರ ಡ್ರೈ ಆಗಿ ಕಾಣ್ತಾ ಇರುತ್ತೆ, ಅದಕ್ಕೂ ಕೂಡ ತುಂಬಾ ಒಳ್ಳೆಯದು. ತುಂಬ ಚಿಕ್ಕ ಏಜಲ್ಲಿ, ಫಾರ್ಟೀಸ್ ತರ್ಟೀಸ್ ಏಜಲ್ಲೇ ಸಿಕ್ಸ್ಟಿ ಸೆವೆಂಟಿ ಏಜ್ನ ಫೇಸ್ ಕಾಣ್ತಾ ಇರುತ್ತೆ, ಅಂಥವರಿಗೂ ಕೂಡ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಸೊ that ಈ ಒಂದು ಸಿಂಪಲ್ ಆಗಿರುವಂತಹ ಲೋಷನ್ನ ನೀವು ದಿನ ಬಿಟ್ಟು ದಿನ ಹಚ್ಕೊಳ್ತಾ ಇದ್ದರೆ ನಿಮ್ಮ ಮುಖ ಕಾಂತಿಯುತವಾಗಿ ಕೊಡುತ್ತೆ ಹಾಗೂ ಏಜಿಂಗ್ ಪ್ರಾಪರ್ಟಿನ ನೀವು ಮತ್ತೆ ದೂರ ಮಾಡಿಕೊಂಡು ನೀವು ಯುವಕರ ಹಾಗೆ ಕಾಣಬಹುದು. ಇದರಲ್ಲಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ತುಂಬ ಇರೋದ್ರಿಂದ ಇದು ಪೆನಿಟ್ರೇಟ್ ಆಗಿಬಿಡುತ್ತೆ ಸ್ಕಿನ್ ಒಳಗೆ. ಸೊ that ನಿಮಗೆ ಇರಿಟೇಷನ್ ಪ್ರಾಬ್ಲಮ್ ಇದ್ದರೂ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕಳ್ಕೊಂಡಿದ್ರು ಕೂಡ ಅದೆಲ್ಲದನ್ನು ದೂರ ಮಾಡುತ್ತೆ ಈ ಒಂದು ಲೋಷನ್. ಇದಕ್ಕೆ ನಾನು ನಿಂಬೆಹಣ್ಣಿನ ಹನಿಯನ್ನು ಎರಡು ಸ್ಪೂ ಸಾರಿ ಎರಡು ಡ್ರಾಪ್ಸ್ ಹಾಕೋಬೋದು ಅಂತ ಅಂದಿದ್ದೆ. ಸೊ ನಿಮಗೆ ನಿಂಬೆಹಣ್ಣು ನಿಮ್ಮ ಸ್ಕಿನ್ಗೆ ಓಕೆ, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಅನ್ನೋ ಹಾಗಿದ್ರೆ ಹಾಕೋಬೋದು. ಟೋಟಲಿ ನಿಂಬೆಹಣ್ಣಿನ ರಸ ಇದು ಆಪ್ಷನಲ್ ಅಂತಲೇ ಹೇಳ್ತೀನಿ. ಈ ರೀತಿ ನೀವು ಲೈಟಾಗಿ ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಅಪ್ಲೈ ಮಾಡ್ಕೊಂಡೆ ಅಂತ ಇದ್ರ ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ ಹಾಗೂ ರಿಸಲ್ಟ್ನ ಇನ್ಸ್ಟೆಂಟಾಗಿ ನೀವು ನೋಡಬಹುದು. ಫೈವ್ ಮಿನಿಟ್ಸ್ ಆದ ನಂತರ ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, ರಿಸಲ್ಟ್ಗೋಸ್ಕರ ಕಾಯ್ತಾ ಇರಿ. ಮತ್ತೆ ಬಂದು ಕಾಣ್ತೀನಿ. Be with me, don't forget to subscribe this channel. ಮತ್ತೆ ಬಂದು ಕಾಣ್ತೀನಿ ಫ್ರೆಂಡ್ಸ್. ಆಫ್ಟರ್ ಫೈವ್ ಮಿನಿಟ್ಸ್ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. You can see the result. ನೋಡಿ, ಸಖತ್ತಾಗಿರುವಂಥ ರಿಸಲ್ಟ್ ಬಂದಿದೆ. ಯಾವ ರೀತಿ ಮುಖ ಶೈನಿಂಗ್ ಕಾಣ್ತಾ ಇದೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಖಂಡಿತವಾಗಿಯೂ ಆಗೋದಿಲ್ಲ. ಇದನ್ನು ನೀವು ವಾರಕ್ಕೆ ಎರಡರಿಂದ ಮೂರು ಸರಿ ಹಚ್ಕೊಂಡ್ಬಿಟ್ರೆ ಸಾಕೇ ಸಾಕು. ನೋಡಿ, ಮುಖದ ಮೇಲೆ ಇರುವಂತಹ ಸುಕ್ಕುಗಟ್ಟುವಿಕೆ ದೂರ ಮಾಡ್ಕೋಬೋದು. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಒಂದು ಫಾರ್ಟಿ ಫಾರ್ಟಿ ಪ್ಲಸ್ ಆಗ್ತಾ ಆಗ್ತಾ ಮುಖಕ್ಕೆ ಒಂದು ಸುಕ್ಕು ಅವರಿಗೆ ಆಗ್ತಾ ಇರುತ್ತೆ, ಅದನ್ನು ಕೂಡ ನೀವು ಏಜಿಂಗ್ನ ದೂರ ಮಾಡ್ಕೋಬೋದು. ಏಜಿಂಗ್ ಲೈನ್ಸ್, ಏಜಿಂಗ್ ಒಂದು ಸೈನ್ಸ್ ಏನಿರುತ್ತೆ ಅದೆಲ್ಲ ದೂರ ಮಾಡ್ಕೋಬೋದು ಈ ಒಂದು ಸೊಲ್ಯೂಷನಿಂದ, ಲೋಷನಿಂದ. ಓಕೆ, ಇದನ್ನ ಮಾಡ್ಕೊಂಡು ಸ್ಟೋರೇಜ್ ಮಾಡ್ಕೋಬಹುದಾ ಮೇಡಮ್ ಅಂತಂದರೆ ಮಾಡ್ಕೋಬೋದು. ಬಟ್ ಒಂದು ಸಲ ಸ್ಟೋರೇಜ್ ಮಾಡಿ ನೀವು ಒಂದು ಟೂ ಟು ತ್ರೀ ಟೈಮ್ಸ್ನ ಇದನ್ನ ಯೂಸ್ ಮಾಡ್ಕೋಬೋದು. ಜಾಸ್ತಿ ದಿನ ಇದನ್ನ ಮಾಡ್ಕೊಂಡು ಇಟ್ಕೊಂಡು ಕನ್ಸ್ಯೂಮ್ ಮಾಡೋದು ಬೇಡ. ಎಸ್, ನೋಡಿ, ಸಖತ್ ನೋಡಿ, ನೀವು ಫಸ್ಟಿಗೆ ನನ್ನ ಮುಖ ನೋಡಿ, ಈ ವಿಡಿಯೋ ಏನು ಬೇಕಾದರೆ ನೀವು ಬ್ಯಾಕ್ವರ್ಡ್ ಮಾಡ್ಕೊಂಡು ನೋಡಿ, ಆ ಮುಖಕ್ಕೂ ಈ ಮುಖಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಮುಖಕ್ಕೆ ನಾನು ಏನೂ ಹಚ್ಕೊಂಡಿಲ್ಲ, you can see, ನಾನು ಏನೂ ಹಚ್ಕೊಂಡಿಲ್ಲ, ಜಸ್ಟ್ ಒಂದು ಚೂರು ಕೂಡ ನಾನು ಮೇಕಪ್ ಇದು ಅದು ಏನೂ ಮಾಡಿಲ್ಲ. ಎಷ್ಟು ನ್ಯಾಚುರಲ್ ಆಗಿರುವಂಥ ಫೇಸ್. ಮೊದಲಿನ ಫೇಸ್ಗೂ ಈಗಿನ ಫೇಸ್ಗೂ ನೀವು ಜಸ್ಟ್ ನೀವು ಕಂಪೇರ್ ಮಾಡ್ಕೋಬಹುದು. ಸೊ ಈ ರೀತಿಯ ಒಂದು ಫೇಸ್ ಲೋಷನ್ ಅಥವಾ ಫೇಸ್ಗೆ ಸೊಲ್ಯೂಷನ್ ನ್ಯಾಚುರಲ್ ಆಗಿ ಮನೇಲೇ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ ಹಾಗೂ ಇನ್ಸ್ಟೆಂಟ್ ಆಗಿರುವಂಥ ಗ್ಲೋನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನು ಮರಿಬೇಡಿ. ಇವತ್ತೇ ಇದನ್ನ ಟ್ರೈ ಮಾಡಿ ಹಾಗೂ ಯಾವ್ಯಾವ ಸ್ಕಿನ್ ಟೈಪ್ನವ್ರು ಯೂಸ್ ಮಾಡ್ಬೋದು ಅಂತ ಕೂಡ ಹೇಳಿದ್ದೀನಿ. ಇದನ್ನ ವಾರಕ್ಕೆ ಎರಡರಿಂದ ಮೂರು ಸರಿ ಅಪ್ಲೈ ಮಾಡ್ಕೋಬೇಕು ಅಂತ ಕೂಡ ಹೇಳಿದ್ದೀನಿ. ನೀವು ಕೂಡ ಈಗಲೇ ಹೋಗಿ ಇದನ್ನ ಟ್ರೈ ಮಾಡಿ ಹಾಗೂ ರಿಸಲ್ಟ್ನ ಪಡ್ಕೊಳ್ಳಿ. ನೀವೆಲ್ಲ ಆರಾಮಾಗಿರಿ, ಸುಖವಾಗಿರಿ. ಮತ್ತೊಮ್ಮೆ ಬಂದು ಕಾಣ್ತೀನಿ ಹೊಸ ವೀಡಿಯೋದೊಂದಿಗೆ, ಹೊಸ ಕಾನ್ಸೆಪ್ಟ್ನೊಂದಿಗೆ. ಇನ್ನು ಯಾವ್ಯಾವ ರೀತಿ ವಿಡಿಯೋ ಬೇಕು, ಯಾವ್ಯಾವ ಸ್ಕಿನ್ ಟೈಪ್ಸ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಅಂತಹ ವಿಡಿಯೋ ಬೇಕಾ ಅಂತ ನನಗೆ ಕಾಮೆಂಟಲ್ಲಿ ಬಂದು ಕಳಿಸಿದ್ರೆ ನಾನು ಖಂಡಿತವಾಗಿಯೂ I will try my level best to fulfil all your demands ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ರಲ್ಲ ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಸೊ ಇದನ್ನು ಇವತ್ತೇ ನೀವು ಅಪ್ಲೈ ಮಾಡ್ಕೋಬಹುದು. ಈಗಲೇ ಎದ್ದು ಹೋಗಿ ಅಪ್ಲೈ ಮಾಡ್ಕೊಂಬಿಡಿ. ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋನ ನೀವು ಪಡ್ಕೊಳ್ಳಿ. ನಿಮಗೆ ರಿಸಲ್ಟ್ ಕೂಡ ತೋರಿಸಿದ್ದೀನಿ. ಆ ಒಂದು ಫೇಸ್ ಕ್ರೀಮ್ನ ಹಚ್ಕೊಂಡಾದ ನಂತರ ನಾನು ರೆಡಿ ಆಗಿದ್ದೀನಿ ಈ ಒಂದು ಇಂಟ್ರೋ ಕೊಡಬೇಕು ಅಂತಾನೆ. So you can see the result. ಇದನ್ನು ಏನೆಲ್ಲ ಬೆನಿಫಿಟ್ಸ್ ಅಂತ ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ. ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಈಗ ತುಂಬ ಬಿಸಿಲು ಬೇರೆ ತುಂಬ ಜಾಸ್ತಿ ಇದೆ. ಮಿಕ್ಸ್ಡ್ ಕ್ಲೈಮೇಟ್ನ ನಾವು ಫೇಸ್ ಮಾಡ್ತಾ ಇದ್ದೀವಿ. ಸನ್ ಟ್ಯಾನ್ ಕೂಡ ದೂರ ಆಗುತ್ತೆ ಆ್ಯಂಡ್ ಮುಖದ ಮೇಲಿರುವಂಥ ಸುಕ್ಕು, ಕಪ್ಪು ಕಲೆಗಳು ಎಲ್ಲ ದೂರ ಆಗುತ್ತೆ. ಸೊ ಇದನ್ನ ನೀವು ಇವತ್ತೇ ಯೂಸ್ ಮಾಡ್ಕೋಬಹುದು. ನಿಮಗೆ ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೋಪ್ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದು ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ channel Lekha Priya's multipurpose channel subscribe ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ ಹೊಸ ಕಾನ್ಸೆಪ್ಟ್ನೊಂದಿಗೆ. ಇಂಟ್ರೆಸ್ಟ್ ಆಗಿರುವಂಥ ಒಂದು ಪುಟಾಣಿ ವ್ಲಾಗ್ ನನ್ನ ಸಿಸ್ಟರ್ ಜೊತೆಯಲ್ಲಿ ಚಾಲೆಂಜಿಂಗ್ ವ್ಲಾಗ್ ಅಂತಲೇ ಹೇಳ್ತಾ ಇದ್ದೀನಿ. ಅದನ್ನ ನೋಡೋದಕ್ಕೆ ಮರಿಬೇಡಿ. You all take care, love you all, bye.